ಈ ಮಕರ ರಾಶಿಯವರಿಗೆ ಈಗಾಗಲೇ ತತ್ತರಿಸಿ ಹೋಗ್ಬಿಟ್ಟಿದ್ದೀರಾ. ಏಳರಾಟ ಶನಿ, ಎರಡನೇ ಮನೆಯಲ್ಲಿ ಶನಿ ಸಂಚಾರವನ್ನ ಮಾಡ್ತಾ ಇದ್ದಾನೆ. ಮಕರ ರಾಶಿಗೆ ಅಧಿಪತಿ ಶನಿ. ಏನು ಗುರುಗಳೇ, ನಮಗೆ ಅಧಿಪತಿ ಶನಿ ತಾನೆ. ಆ ಶನಿ ಕುಂಭದಲ್ಲಿ ಅವನ ಮನೆಯಲ್ಲೇ ಸಂಚಾರ ಮಾಡ್ತಾನೆ, ಆದ್ರೂ ಇಷ್ಟೊಂದು ಕಷ್ಟ ಕಾರ್ಪಣ್ಯಗಳನ್ನ ಕೊಡ್ತಾನ ಅನ್ನೋರು ಬಹಳಷ್ಟು ಪ್ರಶ್ನೆ ಮಾಡ್ತೀರ. ಒಂದೇ ಒಂದು ಸಂಪೂರ್ಣ ವಿಚಾರ ನೀವು ಅರ್ಥ ಮಾಡ್ಕೋಬೇಕು. ಶನಿ ಯಾವ ಯಾವ ಕ್ಷೇತ್ರದಲ್ಲಿ ಇರ್ತಾನೋ ಆ ಕ್ಷೇತ್ರದಲ್ಲಿ ಅವನ ಭಾವ ಅಂತಕ್ಕಂಥದ್ದು ಏನಿರುತ್ತೋ ಆ ಭಾವವನ್ನ ಭಾವನೆಗಳಾಗಿ ಪರಿವರ್ತನೆಯನ್ನ ಮಾಡಿ ನಿಮಗೆ ಕೊಡ್ತಕ್ಕಂಥ ಒಂದು ಫಲ. ಎರಡನೇ ಮನೆಯಲ್ಲಿ ಧನಭಾವದಲ್ಲಿ ಶನಿ ಸಂಚಾರವನ್ನ ಮಾಡ್ತಾ ಇದ್ದಾನೆ. ಆದ್ರೆ ನಿಮ್ಮದೂ ಕೂಡ ಮಕರ ರಾಶಿ, ಮಕರ ರಾಶಿಗೆ ಅಧಿಪತಿ, ಮಕರ ಕುಂಭಗಳಿಗೆ ಶನಿ ಅಧಿಪತಿ, ಹೌದಲ್ವಾ? ಆದರೆ ಇಲ್ಲಿ ಬರ್ತಕ್ಕಂಥದ್ದು ಜನ್ಮದಲ್ಲಿ, ಎರಡನೇ ಮನೆಯಲ್ಲಿ, ಮತ್ತೆ ನಷ್ಟದಲ್ಲಿ ಧನುಸ್ಸು ರಾಶಿಯಲ್ಲಿ ಸಂಚಾರ ಮಾಡಬೇಕಾದಾಗ ಶುರುವಾಯಿತು ನಿಮಗೆ ಕಷ್ಟ ಕಾರ್ಪಣ್ಯಗಳು. ಮಕರ ರಾಶಿಯಲ್ಲಿ ಜನ್ಮಕ್ಕೆ ಬಂದಾಗ ಕಷ್ಟ ಕಾರ್ಪಣ್ಯಗಳು ಅಧಿಕವಾಯಿತು. ಇನ್ನೇನು ಬಿಡುಗಡೆ ಸಮಯ. ಆದರೆ ಧೃತಿಗೆಡಬೇಡಿ. ಎಲ್ಲಾದ್ರೂ ಹತ್ತಿರದಲ್ಲೇ ಇರ್ತಕ್ಕಂಥ ಆಂಜನೇಯನ ದೇವಾಲಯಕ್ಕೆ ಹೋಗ್ತಕ್ಕಂಥದ್ದು, ಅಥವಾ ಶಕ್ತಿ ಇದ್ದರೆ ಪವಮಾನ ಹೋಮ. ಪವಮಾನ ಅಂದ್ರೆ ಆಂಜನೇಯನ ತಾಯಿ ಅಂಜನಾದೇವಿ ತನ್ನ ಮಗನನ್ನ ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಪವಮಾನ ಅಂತ ಪ್ರೀತಿಯಿಂದ ಕರೆದಿರ್ತಕ್ಕಂಥದ್ದು. ಅದಕ್ಕೋಸ್ಕರನೇ ನಾವು ಪವಮಾನ ಸೂಕ್ತ, ಪವಮಾನ ಜಪ, ಪವಮಾನ ಹೋಮಗಳನ್ನ ಆಚರಣೆಯನ್ನ ಮಾಡ್ತಕ್ಕಂಥದ್ದು. ಇವತ್ತಿಗೂ ಕೂಡ ಪವಮಾನ ಹೋಮ ಅಂತಕ್ಕಂಥದ್ದು ಏನಿದೆಯೋ ಅದು ಕೆಲಸ ಮಾಡುತ್ತೆ. ಮೈ ಮೇಲೆ ಒಂದು ನಿಮ್ಮ ಶಕ್ತಿಗೆ ಅನುಗುಣವಾಗಿ ಒಂದು ಆಂಜನೇಯನ ಪೆಂಡೆಂಟ್ ಅನ್ನ ಧಾರಣೆಯನ್ನ ಮಾಡ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿ ಕರೀದಾರದಲ್ಲಿ. ಕೆಲವರು ಏನ್ ಮಾಡ್ತಾರೆ, ಅಯ್ಯೋ ನನಗೆ ಏಳ್ರಾಟ ಶನಿ ಬಂದ್ಬಿಟ್ಟಿದೆ ಅಂತ ಹೇಳಿ ಶನೇಶ್ವರ ದೇವಸ್ಥಾನಕ್ಕೆ ಹೋಗಿ ಉದ್ದುದ್ದಕ್ಕೆ ಅಡ್ಡ ಬಿದ್ದ್ಬಿಡು ಬಿದ್ಬಿಡ್ತಕ್ಕಂಥ ಕೆಲಸ ಮಾಡ್ತಾರೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನೀವು ಶನೇಶ್ವರನ ದೇವಸ್ಥಾನಕ್ಕೆ ಹೋಗಿ ತಪ್ಪಿಲ್ಲ, ಆದರೆ ದೀರ್ಘದಾಂಡ ನಮಸ್ಕಾರವನ್ನ ಮಾಡ್ತಕ್ಕಂಥದ್ದು ತಪ್ಪು. ಅದೇ ಆಂಜನೇಯನ ದೇವಾಲಯಕ್ಕೆ ಹೋಗಿ ದೀರ್ಘದಾಂಡ ನಮಸ್ಕಾರವನ್ನ ಮಾಡಿ. ಶನಿಗೆ ಅಧಿದೇವತೆಯಾಗಿರ್ತಕ್ಕಂಥವನು ಪವಮಾನ ಅಂದ್ರೆ ಆಂಜನೇಯ. ಆಂಜನೇಯನ ಪರಮ ಭಕ್ತರಾದರೆ ನಿಮಗೆ ಶನಿಯ ಕ್ರೂರ ದೃಷ್ಟಿ ಕಮ್ಮಿಯಾಗತ್ತೆ ಅಂತ ಬಹಳಷ್ಟು ವೇದಗಳಲ್ಲಿ ಉಪನಿಷತ್ತುಗಳಲ್ಲಿ ಹೇಳುತ್ತೆ. ಇದಕ್ಕೆ ರಾಮಾಯಣದ ಒಂದು ಪ್ರಸಂಗವೂ ಕೂಡ ಬರುತ್ತೆ. ಶನಿಯನ್ನ ಬಂಧ ಮುಕ್ತನಾಗಿ ಮಾಡಿದ್ದು ಆಂಜನೇಯ ರಾವಣನ ಅರಮನೆಯಲ್ಲಿ. ಆಗ ವಚನವನ್ನ ಕೊಡ್ತಾನೆ ಯಾರು? ಶನೇಶ್ವರ. ನಿನ್ನ ಭಕ್ತರಿಗೆ ನಾನು ಕ್ರೂರ ದೃಷ್ಟಿಯನ್ನ, ನೀಚ ದೃಷ್ಟಿಯನ್ನ ನಾನು ಬಿಡಲ್ಲ.
ಅಂತ ಹೇಳಿ ವಚನವನ್ನು ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಬಹಳಷ್ಟು ಜನ ವಚನ ಕೊಡ್ತಾರೆ, ಬಹಳ ಬಹಳಷ್ಟು ಸುಳ್ಳುಗಳನ್ನ ಹೇಳ್ತೀರಾ. ಆದರೆ ಅವತ್ತು ದೇವಾನ್ ದೇವತೆಗಳು ವಚನವನ್ನ ಕೊಟ್ಟಿರ್ತಕ್ಕಂಥದ್ದು ನೋಡಿ, ಈ ಕಲಿಯುಗದಲ್ಲೂ ಕೂಡ ಪಾಲನೆ ಅಂತಕ್ಕಂಥದ್ದು ನಡೀತಾ ಇದೆ. ಬಹಳಷ್ಟು ಜನರು ಈ ಶನಿಯ ದೋಷದಿಂದ ತತ್ತರಿಸ್ತಾ ಇರ್ತಕ್ಕಂಥವರು ಆಂಜನೇಯನ ದೇವಾಲಯಕ್ಕೆ ಹೋಗಿ ಸ್ವಲ್ಪ ಹೊತ್ತು ಕೂತು ಸಿಂಧೂರ ಧಾರಣೆ ಮಾಡಿ ತೀರ್ಥಪ್ರಸಾದವನ್ನು ಸ್ವೀಕರಿಸಿ ಮನೆಗೆ ಬಂದು ಅಥವಾ ಹನುಮತ್ ಚಾಲೀಸ ಕಿವಿಯಲ್ಲಿ ಇಂಪಾಗಿ ಕೇಳ್ತಾ ಇದ್ರೆ ಎಲ್ಲೋ ಒಂದು ರೀತಿಯ ಇರ್ತಕ್ಕಂಥ ತೊಂದರೆ ತಾಪತ್ರಯಗಳು ಸ್ವಲ್ಪ ಭಾಗವಾದರೂ ನಿಮಗೆ ನಿವಾರಣೆಯಾಗಿರ್ತಕ್ಕಂಥ ಉದಾಹರಣೆಗಳನ್ನ ಬಹಳಷ್ಟು ಭಕ್ತರು ನನಗೂ ಕೂಡ ಹೇಳಿದ್ದಾರೆ. ಹಾಗೆ ಈ ಮಕರ ರಾಶಿಯವರು ಧೃತಿಗೆಡ್ತಕ್ಕಂಥದ್ದು ಬೇಡ. ಮತ್ತೆ ಇನ್ನು ಧನ ನಷ್ಟ, ಬಹಳಷ್ಟು ಖರ್ಚು ಮಾಡಲೇಬೇಕು ನೀವು ಮಕರ ರಾಶಿಯವರು. ಖರ್ಚಿಗೆ ಕಡಿವಾಣ ಅಂತಕ್ಕಂಥದ್ದು, ಅಯ್ಯೋ ಕಡೆಯಲ್ಲಿ ಯೋಚನೆ ಮಾಡ್ತೀರಾ, ಇನ್ನೇನು ಅಯ್ಯೋ ಇಷ್ಟೆಲ್ಲ ಖರ್ಚು ಮಾಡ್ಕೊಂಬಿಟ್ನಲ್ಲಪ್ಪ, ಅಷ್ಟೊಂದಿತ್ತು ದುಡ್ಡು, ನಾನು ಯಾಕೆ ನನಗೆ ಬುದ್ಧಿ ದಡ್ಡತನ ಆಗೋಯ್ತಲ್ಲ, ಬುದ್ಧಿ ಎಲ್ಲೋಗಿತ್ತು ನನಗೆ ಅಂತ ನೀವೇ ನಿಮ್ಮ ಮನಸ್ಸಿಗೆ ಪ್ರಶ್ನೆಯನ್ನ ಮಾಡ್ಕೊಳ್ತಕ್ಕಂಥ ಒಂದು ಮಾಸವಾಗತ್ತೆ. ಆದರೆ ಮುಂದೆ ಒಂದು ದಿನ ಅನುಕೂಲಗಳನ್ನ ನೀವು ಪಡಿತಕ್ಕಂಥ ಒಂದು ದಿನ ಬಂದೇ ಬರುತ್ತೆ. ಎಚ್ಚರಿಕೆ ವಹಿಸಿ. ಪ್ರತಿ ಶನಿವಾರ ಪವಮಾನ ಸೂಕ್ತ ಅಥವಾ ಹನುಮಾನ್ ಚಾಲೀಸ ಪಾರಾಯಣವನ್ನ ಮಾಡಿಕೊಳ್ತಕ್ಕಂಥ ಕೆಲಸವನ್ನ ಮಾಡಿ. ಸಾಧ್ಯವಾದರೆ ಪವಮಾನ ಹೋಮವನ್ನ ಆಚರಣೆ ಮಾಡಿ, ಅದರಲ್ಲಿ ಬರ್ತಕ್ಕಂಥ ರಕ್ಷೆಯನ್ನ ಪ್ರತಿನಿತ್ಯ ಹಣೆಯಲ್ಲಿ ಧರಿಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿ.